ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದೇವರಿಗೆ ನೈವೇದ್ಯ ಅರ್ಪಿಸುವಾಗ ಗಂಟೆ ಬಾರಿಸಿದರೆ ಏನೆಲ್ಲ ಆಗುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಯಾವುದೇ ಒಂದು ಕೆಲಸ ಕಾರ್ಯ ಮಾಡಬೇಕು ಅಂತಂದ್ರೂ ಅಥವಾ ಮಾಡ್ತಾ ಇದ್ರೆ ಅಥವಾ ಮಾಡ ಮಾಡಬೇಕು ಅನ್ಕೊಂಡಿದ್ರೆ ಆ ಕೆಲಸದ ಮೇಲೆ ಒಂದು ನಂಬಿಕೆ ಇಟ್ಟು ಕೆಲಸವನ್ನ ಮಾಡಿದ್ರೆ ಖಂಡಿತ ಸಕ್ಸಸ್ಫುಲ್ ಅನ್ನೋದು ಸಿಕ್ಕೇ ಸಿಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಗಂಟೆ ಬಾರಿಸುವುದನ್ನು ನೀವು ಗಮನಿಸಿರಬಹುದು ಸ್ನೇಹಿತರೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ನಾವೇಕೆ ಗಂಟೆ ಬಾರಿಸಬೇಕು ಗೊತ್ತಾ? ಗಂಟೆ ಬಾರಿಸುವುದರ ಆಧ್ಯಾತ್ಮಿಕ ಮತ್ತು ದೈಹಿಕ ಪ್ರಯೋಜನಗಳೇನು, ಇದರ ಮಹತ್ವ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಪ್ರತಿಯೊಬ್ಬರ ಮನೆಯಲ್ಲೂ ಗರುಡ ಗಂಟೆ ಇರುತ್ತಲ್ವಾ? ಮುಂಜಾನೆ ಪೂಜೆಯ ಮೂಲಕ ದೇವರನ್ನು ಎಬ್ಬಿಸೋದ್ರಿಂದ ಹಿಡಿದು ರಾತ್ರಿ ದೇವರಿಗೆ ನೈವೇದ್ಯವನ್ನು ಅರ್ಪಿಸಿ ಮಲಗಿಸುವವರೆಗೂ ಗಂಟೆಯನ್ನು ಬಾರಿಸಲಾಗುತ್ತದೆ. ಅದು ಮನೆಯ ದೇವರ ಕೋಣೆಯಲ್ಲಾಗಿರಲಿ ಅಥವಾ ದೇವಸ್ಥಾನಗಳಲ್ಲಾಗಿರಲಿ, ಜನರು ದೇವರಿಗೆ ಪ್ರಸಾದ ಅಥವಾ ಭೋಗ ಅರ್ಪಿಸುವಾಗ ಖಂಡಿತವಾಗಿಯೂ ಗಂಟೆ ಬಾರಿಸ್ತಾರೆ. ದೇವರಿಗೆ ನೈವೇದ್ಯವನ್ನು ಅರ್ಪಿಸುವಾಗ ಗಂಟೆಯನ್ನೇಕೆ ಬಾರಿಸಲಾಗುತ್ತದೆ ಎಂಬುದನ್ನು ಅನೇಕರಿಗೆ ತಿಳಿದಿರಲ್ಲ. ಅಂತಹ ಪರಿಸ್ಥಿತಿಯಲ್ಲಿ ಆ ದೇವರಿಗೆ ಆಹಾರ ನೀಡುವಾಗ ಗಂಟೆ ಏಕೆ ಬಾರಿಸಲಾಗುತ್ತದೆ ಎಂಬುದರ ಕುರಿತು, ಎಷ್ಟು ಬಾರಿ ಗಂಟೆಯನ್ನ ಬಾರಿಸಲಾಗುತ್ತದೆ ಎಂಬುದರ ಕುರಿತು ಇಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಗಂಟೆಗಳನ್ನೇಕೆ ಬಾರಿಸಲಾಗುತ್ತದೆ ಅಂತ ಹೇಳೋದಾದ್ರೆ, ಪೌರಾಣಿಕ ಗ್ರಂಥಗಳ ಪ್ರಕಾರ ಗಾಳಿಯ ಅಂಶವನ್ನ ಜಾಗೃತಗೊಳಿಸಲು ದೇವರ ಮುಂದೆ ಗಂಟೆಯನ್ನ ಬಾರಿಸಲಾಗುತ್ತೆ. ವಾಯುವಿನ ಈ ಐದು ಮುಖ್ಯ ಅಂಶಗಳೇನೆಂದರೆ ವಾನವಾಯು, ಉದಾನವಾಯು, ಸಮಾನವಾಯು, ಅಪಾನವಾಯು ಮತ್ತು ಪ್ರಾಣವಾಯು ಇತ್ಯಾದಿ. ಭಗವಂತನಿಗೆ ನೈವೇದ್ಯ ಅರ್ಪಿಸುವಾಗ ಗಂಟೆಯನ್ನು ಐದು ಬಾರಿ ಬಾರಿಸಲಾಗುತ್ತದೆ ಸ್ನೇಹಿತರೆ. ನೈವೇದ್ಯವನ್ನು ಅರ್ಪಿಸುವಾಗ ಗಾಳಿಯಲ್ಲಿನ ಐದು ಪಂಚಭೂತಗಳನ್ನ ಅಥವಾ ಪಂಚತತ್ವಗಳನ್ನ ಸ್ಮರಿಸಿಕೊಳ್ಳುವುದಾಗಿದೆ. ಈ ಸಮಯದಲ್ಲಿ ಗಂಟೆ ಅಥವಾ ಕಂಸಾಳೆಯನ್ನ ಐದು ಬಾರಿ ಬಾರಿಸಿ ದೇವರಿಗೆ ಭೋಗವನ್ನ ಅರ್ಪಿಸಲಾಗುತ್ತೆ. ಗಂಟೆಯನ್ನ ಐದು ಬಾರಿ ಬಾರಿಸುವುದರಿಂದ ದೇವರು ಮತ್ತು ಗಾಳಿಯ ಅಂಶವು ಜಾಗೃತಗೊಳ್ಳುತ್ತೆ. ಇದರಿಂದ ನಾವು ನೀಡುವ ಪ್ರಸಾದದ ಪರಿಮಳ ಗಾಳಿಯ ಮೂಲಕ ದೇವರನ್ನ ತಲುಪುತ್ತದೆ. ಇದರೊಂದಿಗೆ ಸರಿಯಾದ ಸಂಖ್ಯೆಯಲ್ಲಿ ಗಂಟೆಗಳನ್ನು ಬಾರಿಸುವ ಮೂಲಕ ನೀವು ಸರ್ವೋಚ್ಚ ಅಂಶಕ್ಕೆ ಹತ್ತಿರವಾಗುತ್ತೀರಿ. ಇದು ನಿಮ್ಮ ಮಾನಸಿಕ ಶಾಂತಿಗೆ ಸಹ ಬಹಳ ಮುಖ್ಯವಾಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಎರಡನೇದಾಗಿ ಗಂಟೆ ಬಾರಿಸುವುದರ ದೈಹಿಕ ಪ್ರಯೋಜನ ನೋಡೋದಾದರೆ, ಗಂಟೆಯನ್ನು ಬಾರಿಸುವುದು ಕೇವಲ ಧಾರ್ಮಿಕ ಪ್ರಾಮುಖ್ಯತೆಯನ್ನು ಹೊಂದಿಲ್ಲ, ಆದರೆ ಇದು ಭೌತಿಕ ದೃಷ್ಟಿಕೋನದಿಂದಲೂ ಪ್ರಯೋಜನಕಾರಿಯಾಗಿದೆ ಅಂತ ಹೇಳ್ಬೋದು. ಗಂಟೆಯನ್ನು ಬಾರಿಸುವ ಮೂಲಕ ಉತ್ಪತ್ತಿಯಾಗುವ ಶಬ್ದವು ವ್ಯಕ್ತಿಯ ದೇಹದ ಎಲ್ಲ ಏಳು ಚಕ್ರಗಳನ್ನು ಸಕ್ರಿಯಗೊಳಿಸುತ್ತೆ. ಜೊತೆಗೆ ಗಂಟೆಯ ಸದ್ದಿನಿಂದ ಮನಸ್ಸಿಗೂ ನೆಮ್ಮದಿಯ ಅನುಭವವಾಗುತ್ತೆ. ಈ ಶಬ್ದವು ದೇಹದೊಳಗಿನ ಎಲ್ಲ ನರಕಾತ್ಮಕ ಆಲೋಚನೆಗಳು ಮತ್ತು ದುಷ್ಟಶಕ್ತಿಗಳನ್ನು ತೆಗೆದುಹಾಕಲು ಕೆಲಸ ಮಾಡುತ್ತೆ. ಆದ್ದರಿಂದ ಗಂಟೆಯ ಶಬ್ದವನ್ನು ಪವಿತ್ರವೆಂದು ಪರಿಗಣಿಸಲಾಗುತ್ತೆ. ಗಂಟೆಯ ಸದ್ದು ನಿಮ್ಮಲ್ಲಿ ಆಧ್ಯಾತ್ಮಿಕ ಶಕ್ತಿಯನ್ನು ತುಂಬುತ್ತೆ. ನೀವು ನಿರಂತರವಾಗಿ ಪೂಜೆ ಮತ್ತು ಗಂಟೆ ಬಾರಿಸಿದರೆ ನಿಮ್ಮ ಮನಸ್ಸಿನಲ್ಲಿರುವ ಕೆಟ್ಟ ಆಲೋಚನೆಗಳು ಧನಾತ್ಮಕವಾಗಿ ಬದಲಾವಣೆಗಳನ್ನು ಪಡೆದುಕೊಳ್ಳುತ್ತೆ. ಯೋಗ ಮತ್ತು ಧ್ಯಾನ ಮಾಡುವವರಿಗೆ ಗಂಟೆಯ ಶಬ್ದವು ತುಂಬ ಮಂಗಳಕರ ಎಂದು ಹೇಳಲಾಗುತ್ತೆ. ಇನ್ನು ಮೂರನೇದಾಗಿ ನೋಡೋದಾದರೆ, ಯಾವ ಸಮಯದಲ್ಲಿ ಗಂಟೆ ಬಾರಿಸಬಾರದು? ಅನೇಕ ಜನರು ದೇವಸ್ಥಾನದಿಂದ ಹೊರಡುವಾಗ ಗಂಟೆ ಬಾರಿಸ್ತಾರೆ. ಅವರನ್ನು ನೋಡಿ ಇತರ ಜನರು ದೇವಸ್ಥಾನದಿಂದ ಹೊರಡುವಾಗ ಗಂಟೆಯನ್ನು ಬಾರಿಸ್ತಾರೆ. ಅದು ತಪ್ಪು. ವಾಸ್ತುಶಾಸ್ತ್ರದ ಪ್ರಕಾರ ದೇವಸ್ಥಾನದಿಂದ ಹೊರಡುವಾಗ ಗಂಟೆ ಬಾರಿಸಬಾರದು. ಏಕೆಂದರೆ ಹೀಗೆ ಮಾಡೋದ್ರಿಂದ ದೇವಸ್ಥಾನದ ಧನಾತ್ಮಕ ಶಕ್ತಿಯು ಅಲ್ಲಿಯೇ ಉಳಿಯುತ್ತೆ. ಆದ್ದರಿಂದ ದೇವಸ್ಥಾನದಿಂದ ಹೊರಡುವಾಗ ಗಂಟೆಯನ್ನು ಬಾರಿಸಬಾರದು. ಬದಲಿಗೆ ನೀವು ದೇವಾಲಯವನ್ನು ಪ್ರವೇಶಿಸಿದಾಗ ಅಥವಾ ದೇವರ ಮುಂದೆ ನಿಂತುಕೊಂಡಾಗ ಗಂಟೆಯನ್ನು ಬಾರಿಸಬೇಕಾಗುತ್ತೆ ಸ್ನೇಹಿತರೆ. ಗಾಳಿಯಲ್ಲಿನ ಪಂಚಭೂತಗಳನ್ನು ಸಕ್ರಿಯಗೊಳಿಸಿ ಅದರ ಮೂಲಕ ದೇವರಿಗೆ ನೈವೇದ್ಯವನ್ನು ತಲುಪಿಸುವುದಕ್ಕಾಗಿ ಈ ಸಮಯದಲ್ಲಿ ಗಂಟೆಯನ್ನು ಬಾರಿಸಲಾಗುತ್ತೆ. ದೇವರಿಗೆ ಗಂಟೆಯನ್ನು ಬಾರಿಸೋದ್ರಿಂದ ಕೇವಲ ಆಧ್ಯಾತ್ಮಿಕ ಪ್ರಯೋಜನವಲ್ಲದೆ ದೈಹಿಕ ಪ್ರಯೋಜನವನ್ನು ಕೂಡ ಪಡೆದುಕೊಳ್ಳಬಹುದಾಗಿದೆ. ಸ್ನೇಹಿತರೆ, ನೋಡಿದ್ರಲ್ಲ, ಗಂಟೆಯನ್ನು ಯಾವಾಗ ಬಾರಿಸಬೇಕು, ಏನಕ್ಕೆ ಬಾರಿಸಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಕೊನೆಯವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ತೆ.